ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಚಟುವಟಿಕೆಗಳನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ನಿಷೇಧ ಮಾಡಬೇಕು ಅಂತೇಳಿ ಪ್ರಿಯಾಂಕ ಖರ್ಗೆ ಅವರು ಗೌರವಾನ್ವಿತ ಮುಖ್ಯಮಂತ್ರಿಗೆ ಪತ್ರವನ್ನ ಬರೆದಿದ್ದಾರೆ. ನಾನು ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ನಿಮ್ಮ ಕಾಂಗ್ರೆಸ್ಸಿನ ಒಂದು ಬೌದ್ಧಿಕ ಅಧಪತನ ಎಲ್ಲೋ ಒಂದ್ ಕಡೆ ಇದರಿಂದ ಶುರುವಾಗಿದೆ ಅಂತೇಳಿ ನನ್ಗೆಲ್ಲೋ ಅನಿಸ್ತಾ ಇದೆ. ನಿಮ್ ತಂದೆನೇ ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಕಾರ್ಯಕ್ರಮಕ್ಕೆ ಸ್ವತಃ ಕ್ಯಾಂಪಿ ಅವ್ರು ಬಂದು ಹೋಗಿದ್ದಾರೆ. ಅಂತವ್ರ ಮಗನಾಗಿ ನೀವು ಆಗ್ಲಿ, ನೀವು ಕಾಂಗ್ರೆಸ್ ಮುಖಂಡ, ಆದ್ರೆ ನಮ್ಮ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ರಾಷ್ಟ್ರ ಸಮರ್ಪಣೆಯನ್ನ ಕಣ್ಮುಂದಿಟ್ಕೊಂಡು ಅದಕ್ಕೆ ಬೇಕಾದಂತ ವ್ಯಕ್ತಿಗಳ ನಿರ್ಮಾಣದ ಮುಖಾಂತರ ರಾಷ್ಟ್ರ ಕಟ್ಟುವಂತ ಒಂದು ಪವಿತ್ರವಾದಂತ ಕಾರ್ಯ ಮಾಡ್ತಿರುವಂತ ಈ ಸಂದರ್ಭದಲ್ಲಿ ನೀವ್ ಯಾವ್ದೋ ಒಂದು ಎಸ್ ಡಿ ಪಿ ಐ ಇನ್ನೊಂದು ಯಾವ ಬೇರೆ ಬೇರೆ ಸಂಘಟನೆಗೆ ಹೋಲ್ಸೋ ಅವ್ರ ಅವ್ರ ಬಗ್ಗೆ ಮಾತಾಡ್ಬೇಕಂತ ವಿಚಾರವನ್ನ ನಮ್ಮ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಬಗ್ಗೆ ಮಾತಾಡುವಂತ ಒಂದು ನೈತಿಕತೆ ನಿಮ್ಗೆ ಯಾವುದೇ ಕಾರಣಕ್ಕೂ ಇಲ್ಲ. ಎಲ್ಲೋ ಒಂದ್ ಕಡೆಗೆ ನಿಮ್ಮ ಫೇಲ್ಯೂರ್ಸ್ ಅನ್ನ, ಯಾಕೆಂದ್ರೆ ರಸ್ತೆಯಲ್ಲಿ ಗುಂಡಿಗಳು ಇದೆ ಅನ್ನೋಕ್ಕಿಂತ ಗುಂಡಿಗಳಲ್ಲೇ ರಸ್ತೆ ಇದೆ ಅಂತ ಒಂದು ವಿಚಿತ್ರವಾದಂತ ಒಂದು ಪರಿಸ್ಥಿತಿಗೆ ನಿಮ್ಮ ಸರ್ಕಾರದ ಒಂದು ಆರ್ಥಿಕ ಪರಿಸ್ಥಿತಿ ಹೋಗಿದೆ. ಈ ಸಂದರ್ಭದಲ್ಲಿ ಡೈವರ್ಟ್ ಮಾಡ್ಲಿಕ್ಕೋಸ್ಕರ ಈ ತರ ವಿಚಾರಗಳನ್ನ ಜನರ ಮಧ್ಯೆ ಹರಿದಾಡ್ಲಿಕ್ಕೋಸ್ಕರ ಈ ರೀತಿ ಮಾಡ್ತಿರುವಂತ ನಾಟಕ ಅಂತ ನಂಗೆ ಎಲ್ಲ ಒಂದ್ ಕಡೆ ಅನಿಸ್ತಾ ಇದೆ. ಅಕಸ್ಮಾತ್ ಆ ಮುಟ್ಟುವಂತ ಒಂದು ಧೈರ್ಯ ನಿಮ್ಗೇನಾದ್ರು ಇದ್ರೆ ಮಾಡಿ. ಹಿಂದೆ ಗೌರವಂತ ಇಂದಿರಾ ಗಾಂಧಿ ಅವರು ಕೂಡ ಆ ಕಾಲದಲ್ಲಿ ಅದನ್ನ ಮುಟ್ಟಿ ಎದುರಿಸಿದ್ದಾರೆ. ಆ ತಪ್ಪನ್ನ ನೀವು ಮತ್ತೆ ಮಾಡ್ತೀರಿ ಅಂದ್ರೆ ಎಲ್ಲೋ ದೇಶದಲ್ಲಿ ಒಂದ್ ಎರಡು ಮೂರು ರಾಜ್ಯದಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಉಳಿದಿದ್ದೀರಿ, ಅದು ಕೂಡ ಕೊನೆ ಮಳೆ ಹೊಡೆಯುವಂತ ಕೆಲಸ ಅದು ನಿಮ್ಮ ಆ, ಅಂತ ಒಬ್ಬ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷನ ಮಗನಿಂದನೇ ಆ ಕಾರ್ಯ ಶುರುವಾಗುತ್ತೆ ಅಂತ ನಾನು ಹೇಳ್ತೀನಿ. ಏನಾಗಿದೆ, ಪಾಪ ಅವರು ಬೇಗ ಕ್ಯಾಬಿನೆಟ್ ಮಂತ್ರಿ ಆಗ್ಬೇಕಾಗಿದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ. ಅದು ಕಾಂಪಿಟೇಷನ್, ಇವತ್ತು ಔತಣಕೂಟಕ್ಕೆ ಬೇರೆ ಗೌರವ ಮುಖ್ಯಮಂತ್ರಿಗಳು ಕರೆದಿದ್ದಾರೆ ಇವತ್ತು. ಹಾಗಾಗಿ ಅವ್ರನ್ನ ಪ್ಲೀಸ್ ಮಾಡ್ಲಿಕ್ಕೋಸ್ಕರ, ಯಾಕಂದ್ರೆ ಅವರ ಮನಸ್ಥಿತಿನೂ ಕೂಡ ಗೌರವ ಮುಖ್ಯಮಂತ್ರಿ ಮನಸ್ಥಿತಿನೂ ಕೂಡ ಅದೇ ಇದೆ. ಮಾತಿದ್ದರೆ ಹಗುರವಾಗಿ ಮಾತಾಡುವಂತ, ನಮ್ಮ ಹಿಂದುತ್ವದಲ್ಲೂ ಕೂಡ ಆ, ಅಸಹಿಷ್ಣುತೆ ಇದೆ ಇದೆ ಅನ್ನೋ ರೀತಿಯಲ್ಲಿ, ಆ, ಸಹಿಷ್ಣುತೆ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡುವಂತ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತಾರೆ. ಮತ್ತೆ ಅವ್ರ ಶಿಷ್ಯರಾಗಿ ನಾವು ಇನ್ನೇನು ನಿರೀಕ್ಷೆ ಮಾಡ್ಲಿಕ್ಕೆ? ಹಾಗಾಗಿ ಇದೆಲ್ಲದೂ ಕೂಡ ರಾಜಕೀಯ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅವರ ಉಳಿವಿಗೋಸ್ಕರ ನಮ್ಮಲ್ಲಿ ಒಳ್ಳೆಯ ವಿಚಾರಗಳನ್ನು ಕೂಡ ತಪ್ಪುದಾರಿ ತಗೊಂಡು ಬಂದು ಕೆಲಸವನ್ನ ಮಾಡ್ತೀರಾ, ಜನ ಬುದ್ಧಿ ಕಲಿಸ್ತಾರೆ. ಅಲ್ಲ, ನವೆಂಬರ್ ಕ್ರಾಂತಿ ಅದು ದೊಡ್ಡ ಒಂದು ಭೂಕಂಪ ಆಗೋದಿದೆ, ಅದು ಆಮೇಲೆ ಸರ್. ನಾನು ಹೇಳ್ತಾ ಇರೋದು ಇವ್ರೀಗ ಆದಷ್ಟು ಬೇಗ ಕ್ಯಾಬಿನೆಟ್ ಒಳಗೆ ಸೇರ್ಕೊಬೇಕಾಗಿದೆ. ಒಬ್ಬನಿಗೆ ಕ್ಯಾಬಿನೆಟ್ ಮಂತ್ರಿ ಸ್ಥಾನ ಉಳಿಸ್ಕೊಬೇಕಾಗಿದೆ, ಇನ್ನೊಬ್ರು ಕ್ಯಾಬಿನೆಟ್ ಸೇರ್ಬೇಕಾಗಿದೆ. ಇವರಿಬ್ಬರ ವೈಯಕ್ತಿಕೋಸ್ಕರ ಈ ವಿಚಾರಗಳನ್ನ ಈ ರೀತಿಯಾದ ಚರ್ಚೆ ಮಾಡಿ.